ಮೆಲ್ಲಗೆ ಕಣ್ಣು ತೆರೆದ. ತನ್ನ ಮುಖದ ಅತಿ ಹತ್ತಿರದಲ್ಲಿ ಅವಳ ಮುಖ, ಬೀಡಾದಿಂದ ಕೆಂಪಗಾಗಿದ್ದ ತುಟಿಗಳು, ಸ್ವಭಾವತಃ ಆಕರ್ಷಕ ಕಂಗಳು, ಲಜ್ಜೆಯಿಂದ ಕೆಂಪಾದ ವದನ. ಎಚ್ಚರ ತಪ್ಪುವುದರಲ್ಲಿದ್ದ ಅವಳನ್ನು ಹಾಗೆಯೇ ತನ್ನ ಮೇಲೆ ಎಳೆದುಕೊಂಡು ಅಪ್ಪಿ ಮುದ್ದಾಡುವುದರಲ್ಲಿದ್ದ ಅವನು ಕಣ್ಣು ತೆರೆದು ಮೆಲುನಕ್ಕಾಗ ಅವಳಿಗೂ ಅದೇ ಅನುಭವ. ಮುಖ ಅದೆಷ್ಟು ಹತ್ತಿರ, ಅಗಲ ಶ್ವೇತ ಲಲಾಟ, ಕೊಳಗಳಂತಹ ನೀಲಿ ಕಂಗಳು, ಅದರಲ್ಲಿ ತುಂಟ ನಗು, ಗುಲಾಬಿ ಬಣ್ಣದ ತುಟಿಗಳ ಮೇಲೆ ಮಂದಹಾಸ, ಪಕ್ಕದಲ್ಲಿ ನೀಳವಾಗಿ ಚಾಚಿದ್ದ ತೋಳುಗಳು, ಯಾವ ಕ್ಷಣದಲ್ಲಾದರೂ ತನ್ನನ್ನಾವರಿಸಬಹುದಾದ ಬಲಿಷ್ಠ ಬಾಹುಗಳು. ಕಾಳಿಂದಿ, ಸೋತು ಹೋಗುತ್ತಿದ್ದಿ, ನಿನಗಿದು ಸಲ್ಲದು, ದೂರ ನಿಲ್ಲು ಎಂದಿತು ಅವಳ ಅಂತಃಶಕ್ತಿ. ಜಾಗೃತಗೊಂಡಳು. ಚಟ್ಟನೇ ಎದ್ದು ನಿಂತು ಹೋಗೋಣ ಏಳಿ ಎಂದು ಒಂದು ಹೆಜ್ಜೆ ಹಿಂದೆ ನಿಂತಳು. ಅವನಿಗೆ ನಿರಾಸೆಯಾಯಿತು. ಕೈಚಾಚಿಯಾದರೂ ಎಬ್ಬಿಸುತ್ತಾಳೆ ಎಂದುಕೊಂಡಿದ್ದ. ನಿರಾಸೆ ಮುಚ್ಚಿಕೊಳ್ಳುತ್ತಾ, ವೆಲ್, ಏನು ತೀರ್ಮಾನ ಮಾಡಿದಿರಿ ಎಂದು ಎದ್ದು ಕುಳಿತ. ಹೋಗೋಣ ನಿಮ್ಮ ಮನೆಗೆ ಎಂದು ಕಾರಿನ ಕಡೆಗೆ ನಡೆದಳು. ಕಾರಿನಲ್ಲಿ ಬೀಸುವ ಗಾಳಿಗೆ ಮೈಯೊಡ್ಡಿ ಹೊರಟಾಗ ಇಬ್ಬರ ಉದ್ವಿಗ್ನ ಮನಗಳು ಶಾಂತಗೊಂಡಿದ್ದವು. ಮನೆಯೊಳಕ್ಕೆ ಅವಳನ್ನು ಆಹ್ವಾನಿಸಿ, ಮಹಾದೇವ ಬ್ರದರ್, ಎರಡು ಒಳ್ಳೆ ಸ್ಟ್ರಾಂಗ್ ಕಾಫಿ ಮಾಡಿಕೊಡು ಎಂದು ಗಟ್ಟಿಯಾಗಿ ಆದೇಶಿಸಿದ. ಈಗೇಕೆ ಕಾಫಿ, ಈಗಲೇ ಹೆವಿಯಾಗಿ ತಿಂದು ಬಂದೆವಲ್ಲ ಎಂದಳು. ಹೆವಿಯಾಗಿ ಊಟ ಮಾಡಿದಾಗ ಸ್ಟ್ರಾಂಗ್ ಕಾಫಿ ಕುಡಿಬೇಕು ಅಂತ ನಮ್ಮ ಮಾದೇವ ಹೇಳಿದ್ದಾನೆ ಎಂದು ಅಲ್ಲಿ ಬಂದ ಮಹಾದೇವನ ಕಡೆಗೆ ನೋಡಿದ. ಮಹಾದೇವ ಕಾಳಿಂದಿಯನ್ನು ಅಪಾದ ಮಸ್ತಕ ನೋಡಿದ. ತನ್ನ ಸರ್ ಎಂದೂ ಯಾರನ್ನು ಮನೆಗೆ ಕರೆತಂದಿರಲಿಲ್ಲ. ಇಂದು ಖುಷಿಯಾಗಿ ಈಕೆಯೊಂದಿಗೆ ಎಲ್ಲೋ ಊಟ ಮುಗಿಸಿ ಬಂದಿದ್ದಾರೆಂದು ಆಶ್ಚರ್ಯ ಆಯಿತು. ದೊಡ್ಡವರ ಸಹವಾಸ ತನಗೇಕೆ ಎಂದು ಕಾಫಿ ತಯಾರಿಸಲು ಹೊರಟ. ಪ್ಲೀಸ್ ಬಿ ಸೀಟೆಡ್ ಎಂದು ಅವಳಿಗೆ ಕುಳ್ಳಿರಲು ಹೇಳಿ ತಾನೇ ಕಾಫಿ ತರಲೆಂದು ಒಳಗೆ ಹೋದ ರಿಚಿ. ಅವನು ಕಾಫಿ ಟ್ರೇ ಹಿಡಿದು ಬಂದಾಗ ಕಾಳಿಂದಿ ಅಲ್ಲೇ ಟೇಬಲ್ಲಿನ ಮೇಲಿದ್ದ ಒಂದು ಫೋಟೋ ನೋಡುತ್ತಿದ್ದಳು. ಅದನ್ನು ಗಮನಿಸಿ ಅವನು ನಮ್ಮ ತಾಯಿ ತಂದೆ ಎಂದ.
ಹಾಗೆಂದೇ ಭಾವಿಸಿದೆ ಎಂದಳು. ಅದರಲ್ಲಿರುವ ಆ ದಂಪತಿಗಳಿಗೂ ರಿಚರ್ಡ್ಸನ್ನಿಗೂ ಯಾವ ಹೋಲಿಕೆಯೂ ಇರಲಿಲ್ಲ. ಅದಕ್ಕೆಂದೇ ದಿಟ್ಟಿಸಿ ನೋಡುತ್ತಿದ್ದಳು. ಆ ಭಾವಚಿತ್ರದ ಪಕ್ಕದಲ್ಲೇ ಮತ್ತೊಂದು ಭಾವಚಿತ್ರವಿತ್ತು. ಅದು ರಿಚಿಯದು. ಅವಳು ಕುಚೋದ್ಯಕ್ಕೆಂದು, ಇದೇನು ಇದರಲ್ಲಿ ನೀವೊಬ್ಬರೇ ಇದ್ದೀರಿ, ನಿಮ್ಮ ಹೆಂಡತಿಯನ್ನು ಎಲ್ಲಿ ಬಿಟ್ಟಿರಿ ಎಂದಳು. ಅವನು ಅವಿವಾಹಿತನೆಂದೇ ಅವಳ ಕಲ್ಪನೆ. ಅದಕ್ಕೆ ಆ ಕುಚೋದ್ಯ. ಅವಳು ನಾನು ಇರುವ ಫೋಟೋವನ್ನು ಬರುವ ಗಡಿಬಿಡಿಯಲ್ಲಿ ತರಲು ಮರೆತಿದ್ದೇನೆ ಎಂದ ಅವಳ ಕಡೆಗೆ ನೋಡದೆಯೇ. ಈ ಉತ್ತರ ಅನಿರೀಕ್ಷಿತವಾಗಿತ್ತು ಅವಳಿಗೆ. ಹೆಂಡತಿ ಇದ್ದರಲ್ಲವೇ ಬಿಡುವ ಪ್ರಶ್ನೆ ಎಂದೋ, ಇಲ್ಲಿ ಬಂದು ಕಟ್ಟಿಕೊಳ್ಳೋಣವೆಂದು ಇದ್ದೀನಿ ಎಂದೋ ವಿನೋದದ ಉತ್ತರವನ್ನು ಎದುರು ನೋಡುತ್ತಿದ್ದ ಅವಳಿಗೆ ಶಾಕ್ ಹೊಡೆದಂತಾಯಿತು. ಆದರೂ ಕಸಿವಿಸಿ ತೋರಗೂಡದೆ ಅವನ ಕಡೆ ತಿರುಗಿ, ನೀವು ಆಕೆಯನ್ನು ಬಹಳ ಮಿಸ್ ಮಾಡ್ತಿರಬೇಕು ಎಂದಳು. ಸಹಜವೇ ಅಲ್ಲವೇ? ಟ್ರೇಯನ್ನು ಟಿಪಾಯಿಯ ಮೇಲಿಟ್ಟು ಕಾಫಿ ಬಗ್ಗಿಸಿದ. ಆಕೆಯನ್ನು ಕರೆತರಬಹುದಾಗಿತ್ತಲ್ಲ ಎಂದಳು ಎದುರಿಗೆ ಬಂದು ಕುಳಿತು. ಅದು ಸಾಧ್ಯವಾಗುತ್ತಿರಲಿಲ್ಲ. ಅವಳು ಉದ್ಯೋಗದಲ್ಲಿದ್ದಾಳೆ. ಒಂದು ವರ್ಷ ಕಾಲ ನನ್ನೊಂದಿಗೆ ಬರುವುದೆಂದರೆ ಹೇಗೆ? ಕಾಫಿ ತೆಗೆದುಕೊಳ್ಳಿ, ಎತ್ತಿ ನೀಡಿದ. ಅವಳಿಗೆ ಅರಿವಾಗದ ಸ್ವಪ್ನವೊಂದು ಚದುರುತ್ತಾ ಇತ್ತು. ವಾಸ್ತವ ಸತ್ಯ ಎದುರಿಗೆ ಧೊತ್ತೆಂದು ಬಂದು ನಿಂತಿತು. ಕೈ ನೀಡಿ ಕಾಫಿ ಬಟ್ಟಲು ಪಡೆದು ಕುಡಿಯುತ್ತಾ ಕುಳಿತು ಬಿಟ್ಟಳು. ಏನು ಮಾತನಾಡಬೇಕೆಂಬುದೇ ತೋಚದಾಗಿತ್ತು ಒಂದೇ ಗಲಿಬಿಲಿ ಮೆದುಳಿಗೆ. ಅವನೇ ಮುಂದುವರಿಸಿದ. ಅವಳು ಮೋನಿಕಾ ಬುಷ್, ಮಾಡೆಲಿಂಗ್ ಮಾಡ್ತಾಳೆ. ಸ್ವಲ್ಪ ಚೇತರಿಸಿಕೊಂಡಿದ್ದಳು ಅಥವಾ ಕಾಫಿ ಚೇತನ ತುಂಬಿತು. ಬಹಳ ಸುಂದರಿ ಇರಬೇಕು ಎಂದಳು. ಅವನು ನಕ್ಕ. ಪ್ರತಿ ಗಂಡನಿಗೂ ಹೆಂಡತಿ ಸುಂದರಿಯೇ ಅಲ್ಲವೇ? ಹಾಗಲ್ಲ, ಮಾಡೆಲ್ ಅಂದ ಮೇಲೆ. ನಿಜ, ಅವಳು ಸುಂದರಿ, ಅತೀ ಸುಂದರಿ. ಈವರೆಗೆ ಅವಳೇಗೆ Miss America, Miss Universe, Miss World ಆಗಲಿಲ್ಲ ಎಂಬುವುದೇ ನನ್ನ ಚಿಂತೆ ಎಂದು ಅಂತರ್ಮುಖನಾದ. ಹೆಂಡತಿ ನೆನಪಾದ ಕೂಡಲೇ ಅವನು ಹೇಗೆ ಒಳಮುಖನಾಗಿ ಬಿಡುತ್ತಾನೆ ಎಂದು ಅವಳು ಯೋಚಿಸುತ್ತಿರುವಾಗಲೇ ಅವನು ಎಚ್ಚೆತ್ತುಕೊಂಡ. ಯಾವುದಾದರೂ ಮೂವಿ ನೋಡ್ತೀರಾ ಎಂದು ಟಿವಿ ಬಳಿಗೆ ಬಂದ. ಬೇಡ, ಇನ್ನು ನಾನು ಮನೆಗೆ ಹೊರಡಬೇಕು. ಇಬ್ಬರೂ ಮೌನವಾದರು. ಅವನು ಟಿವಿ ಬಳಿ ನಿಂತಿದ್ದ. ಅವಳು ಕುರ್ಚಿಯಲ್ಲಿ ಕುಳಿತು ನೆಲ ನೋಡುತ್ತಿದ್ದಳು. ಮಹದೇವ ಕಪ್ಪು ಬಸಿಗಳನ್ನು ತೆಗೆಯಲು ಬಂದಾಗ ಪ್ರತಿಮೆಗಳಂತೆ ಇದ್ದರು ಇಬ್ಬರು. ಮತ್ತೇನಾದರೂ ಬೇಕೆ ಸರ್ ಎಂದ ಮಹದೇವ ಅವರನ್ನು ಎಚ್ಚರಿಸುವಂತೆ.
ರಿಚಿ ಇಹಕ್ಕೆ ಬಂದ. ಏನೂ ಬೇಡ, ಈಗ ನಾನು ಮತ್ತೆ ಹೋಗ್ತೀನಿ, ರಾತ್ರಿಗೆ ಬರೋದು ಎಂದು ಉತ್ತರವಿತ್ತ. ಮಹದೇವನಿಗೂ ಅದೇನು ಹೊಸತಲ್ಲ. ರಿಚಿ ಕಾಲೇಜು ಮುಗಿಸಿ ಟೆನ್ನಿಸ್ ಆಡಿ ಯಾವಾಗಲೂ ರಾತ್ರಿಗೆ ಬರೋದು ತಿಳಿದದ್ದೇ. ನಗುತ್ತಾ ಟ್ರೇ ಹಿಡಿದು ಹೋದ. ಕಾಳಿಂದಿ, ಒಂದು 10 ನಿಮಿಷ ಕುಳಿತಿರಿ, ನಾನು ನಿಮ್ಮನ್ನು ಬಿಟ್ಟು ಹಾಗೆಯೇ ಮತ್ತೆ ಯೂನಿವರ್ಸಿಟಿಗೆ ಟೆನ್ನಿಸ್ ಆಡಲು ಹೋಗ್ತೀನಿ, ಅದಕ್ಕಾಗಿ ಸಿದ್ಧವಾಗಿ ಬರ್ತೀನಿ ಎಂದು ಕೋಣೆಯ ಬಾಗಿಲ ತೆರೆಚರಿಸಿ ಒಳಗೆ ಹೋದ. ಹೋಗುವ ಮುನ್ನ ಅವನು ಅಲ್ಲಿನ ಟೇಪ್ ರೆಕಾರ್ಡನ್ನು ಒತ್ತಿದುದನ್ನು ಅವಳು ಗಮನಿಸಲಿಲ್ಲ. ಮಧುರವಾದ ವೀಣಾ ವಾದನ ಹೊರಹೊಮ್ಮಿತ್ತು. ಅವನು ವೀಣೆಯ ರೆಕಾರ್ಡನ್ನು ಈಗ ಹಾಕಬೇಕಿದ್ದರೆ ಅವನಿಗೆ ವೀಣೆ ಇಷ್ಟವೇ, ಯಾವಾಗಲೂ ಸಿದ್ಧವಾಗಿಟ್ಟುಕೊಂಡಿರುತ್ತಾನೆಯೇ ಎಂದು ಆಶ್ಚರ್ಯಪಟ್ಟಳು. ಅವಳ ಯೋಚನೆಗಳು ಮತ್ತೆ ಅವನೆಡೆಗೆ ಜಾರಿದವು. ಅವನು ಅವಿವಾಹಿತನಾಗಿರಲಕ್ಕಿಲ್ಲ ಎಂದು ತನ್ನ ಮಂದಬುದ್ಧಿಗೆ ಒಮ್ಮೆಯಾದರೂ ಹೊಳೆಯಲಿಲ್ಲವೇಕೆ? 35-36 ವಯಸ್ಸಿನ ಅಮೇರಿಕನ್ ತರುಣ, ಅದು ಮುಕ್ತ ಲೈಂಗಿಕತೆ ಇರುವ ಸಮಾಜದಿಂದ ಬಂದ ಒಬ್ಬ ವ್ಯಕ್ತಿ ಇನ್ನೂ ಮದುವೆ ಇಲ್ಲದೆ ಇರುತ್ತಾನೆಂದು ಹೇಗೆ ಬಗೆದಳು? ಅವನ ವೈವಾಹಿಕ ಸ್ಥಿತಿಯ ಬಗೆಗೆ ಒಮ್ಮೆಯೂ ಆಲೋಚನೆಯೇ ಬರಲಿಲ್ಲವೇಕೆ ತನಗೆ? ಅವನನ್ನು ಸಭ್ಯನೆಂದುಕೊಂಡಳಲ್ಲವೇ? ಇದೇ ಅವನ ಸಭ್ಯತೆಯೇ? ಹೆಂಡತಿಯಿಂದ ಈಗ ದೂರವಿರುವುದರಿಂದ ಹೆಂಗಸಿನ ಒಡನಾಟಕ್ಕಾಗಿ ತನ್ನನ್ನು ಬಳಸುತ್ತಿದ್ದಾನೆಯೇ? ತನ್ನೊಂದಿಗೆ ಅವನ ಸದರ ಸಲಿಗೆ ಸರಿಯೇ? ತಾನು ಅಷ್ಟು ಸುಲಭಳೇ? ಅವನದು ಸರಿಯೇ ಎಂದು ಪ್ರಶ್ನಿಸಿದರೇನು ಪ್ರಯೋಜನ? ಅವನು ಬಂದಿರುವ ಸಮಾಜ ಅಂಥದ್ದಿರಬಹುದು. ಅವನ ಸಲುಗೆಗೆ ಪ್ರೋತ್ಸಾಹ ಕೊಟ್ಟ ತಪ್ಪು ನನ್ನದು. ಛೆ, ಈಗ ತಾನು ಅಂತಹದು ಏನು ಮಾಡಿದ್ದೇನೆ? ಯಾವ ಪ್ರಮಾದವಾಗಿದೆ ಎಂದು ಹೀಗೆ ತಲ್ಲಣಿಸುತ್ತಿದ್ದೇನೆ? ಒಮ್ಮೆ ಕೈ ಹಿಡಿದಿರಬಹುದು. ಏನಾಯಿತೀಗ? ಯಾರ ಯಾರ ಕೈಯೋ ಕುಲುಕುವುದಿಲ್ಲವೇ? ಅದಕ್ಕಿಂತ ಅವನೆಂದೂ ಮುಂದುವರೆದಿಲ್ಲ. ಈಗಲೂ ಸಹ ಎದುರಿಗೆ ಹತ್ತಿರವಾಗಿ ಕುಳಿತಿದ್ದರೂ ಅವನು ಅಸಭ್ಯವಾಗಿ ನಡೆದುಕೊಳ್ಳಲಿಲ್ಲ. ಏನೇನೋ ಅನುಚಿತವಾಗಿ ಊಹಿಸಿ ಅನುಮಾನಿಸಿ ಅವನೊಂದಿಗೆ ಅವನ ಮನೆಗೆ ಬಂದಿದ್ದಳು. ಏನೋ ಜರುಗಿ ಹೋಗುತ್ತದೆ, ತಾನು ಸಾಹಸದಿಂದ ಎದುರಿಸಬೇಕಾಗುತ್ತದೆ ಎಂದು ಸಹ ಕಲ್ಪಿಸಿಕೊಂಡಿದ್ದಳು. ಆದರೆ ಅವನು ಒಬ್ಬ ಜೆಂಟಲ್ಮೆನ್ ಎಂದು ತೋರಿಸಿಕೊಂಡಿದ್ದ. ಅವನ ಸಭ್ಯತೆಯನ್ನು ತಾನು ಶಂಕಿಸಲಾಗದು. ಅವನ ಪತ್ನಿಯ ಬಗೆಗೆ ತಿಳಿದುದಕ್ಕಾಗಿ ಇನ್ನು ತಾನು ಸಂತೋಷಿಸಬೇಕು. ಅವಳು ಹೀಗೆಯೇ ಜಿಜ್ಞಾಸೆ ಮಾಡುತ್ತಾ ಕುಳಿತಿದ್ದಂತೆಯೇ ಅವನು ಟೆನ್ನಿಸ್ ಡ್ರೆಸ್ನಲ್ಲಿ ಪ್ರತ್ಯಕ್ಷನಾದ. ಹೌದು, ಅದು ಪ್ರತ್ಯಕ್ಷವೇ. ಇದ್ದಕ್ಕಿದ್ದಂತೆ ಭಗವಂತ ಎದುರಿಗೆ ಪ್ರತ್ಯಕ್ಷನಾದ ಎನ್ನುತ್ತೇವೆ. ಆಗಿನ ಆ ಭಗವಂತನ ವೈಭವವನ್ನು ಅವಕ್ಕಾಗಿ ವರ್ಣಿಸುತ್ತೇವೆ. ಹಾಗೆಯೇ ಆಗಿತ್ತು ಕಾಳಿಂದಿಯ ಪರಿಸ್ಥಿತಿ. ಬೆಳ್ಳಗಿನ ಪ್ಯಾಂಟು, ಅಷ್ಟೇ ಬಿಳುಪಿನ ಟೀ ಶರ್ಟ್ ತೊಟ್ಟು, ಕೂದಲನ್ನು ನೀಟಾಗಿ ಬಾಚಿ, ಪೌಡರಿನದೋ ಅಥವಾ ಯಾವುದಾದರೂ ಕ್ರೀಮಿನದೋ ಘಮಘಮ ವಾಸನೆ ಹೊತ್ತು ಪ್ರಾಯ ಉಕ್ಕುತ್ತಿದ್ದ ಮುಖದ ರಿಚಿ ಕೈನಲ್ಲಿ ರಾಕೆಟ್ ಹಿಡಿದು ತೆರೆಯಿಂದ ಹೊರಗೆ ಬಂದ. ಅವನ ನೀಳ ಆಕಾರದ ಚೆಲುವು ಅವಳನ್ನು ಭ್ರಮಿಸುವಂತೆ ಮಾಡಿತು. ಅಮೇರಿಕನ್ನರು ಒಳ್ಳೆಯ ಬಣ್ಣದವರು, ಒಳ್ಳೆಯ ಶರೀರ ಸಂಪತ್ತಿನವರು, ಆದರೂ ಚೆಲುವರೆಂದೇನು ಹೇಳುವಂತಿರಲಿಲ್ಲ. ಆದರೆ ರಿಚಿ ಒಂದು ಅಪವಾದ. ಇಂದಂತೂ ಅವನು ಅವಳ ಕಣ್ಣಿಗೆ ಒಬ್ಬ ಪ್ರಿನ್ಸೆಸ್ನಂತೆ ಕಂಡ. ನೋಡುತ್ತಲೇ ಇದ್ದಳು. ಹತ್ತಿರವಾಗಿ ಬಂದಾಗ ಕಣ್ಣು ಹೃದಯ ತುಂಬಿಕೊಂಡದ್ದು ಸಾಕು ಎನ್ನುವಂತೆ ಕಣ್ಣು ಮುಚ್ಚಿಕೊಂಡಳು. ನಿದ್ದೆ ಮಾಡ್ತಿದ್ದೀರಾ? ಆಯಾಸವಾಗಿದೆಯೇ ಕಾಳಿಂದಿ ಎಂದ ಮೆಲುವಾಗಿ ಅವಳ ಪಕ್ಕದ ಕುರ್ಚಿಯಲ್ಲಿ ಕುಳಿತು ಬಿಳಿಯ ಟೆನ್ನಿಸ್ ಶೂ ಕಟ್ಟಿಕೊಳ್ಳುತ್ತಾ, ನೀವು ಸ್ವಲ್ಪ ಫ್ರೆಶ್ ಆಗಿ ಮುಖ ತೊಳೆದು ತಲೆ ಬಾಚಿಕೊಳ್ತೀರಾ ಎಂದ ಬಹಳ ಪ್ರೀತಿಯಿಂದ ಆತ್ಮೀಯವಾಗಿ ತನ್ನ ಮನೆಯವರೇ ಯಾರೋ ಮಾತನಾಡಿಸಿದಂತಾಯಿತು. ಬೇಡ, ಅದರ ಅಗತ್ಯವಿಲ್ಲ, ಮನೆಗೆ ತಾನೇ ಹೋಗ್ತಿದ್ದೀನಿ. ನಾನು ವೀಣಾವಾದನ ಆಲಿಸ್ತಿದ್ದೆ. ನಿಮಗೆ ವೀಣೆ ಇಷ್ಟವೇ? ನಿಮಗೆ ಇಷ್ಟವೆಂದು ಹಾಕಿದ್ದೆ. ಎಂದಾದರೊಂದು ದಿನ ನಿಮಗೆ ಇಲ್ಲಿ ಬರಲು ಆಹ್ವಾನ ನೀಡಬೇಕೆಂದಿದ್ದೆ. ಇಂದೇ ಯಾಕಾಗಬಾರದು ಎಂದು ನಿರ್ಧರಿಸಿದಾಗ ಆ ರೆಕಾರ್ಡ್ ತಂದು ಸಜ್ಜುಗೊಳಿಸಿದ್ದೆ. ಮೊದಲೇ ಎಲ್ಲ ಪ್ಲಾನ್ ಮಾಡಿದ್ದೀರಾ? ಅರ್ಧ ಮಾಡಿದ್ದೆ ಎನ್ನೋಣ. ಈ ದಿನ ನೀವು ನನ್ನನ್ನು ಮನೆಗೆ ಕರೆಯಬಹುದೆಂದು ಆಶಿಸಿದ್ದೆ. ಒಂದು ವೇಳೆ ನೋ ಎಂದರೆ ಇಲ್ಲಿಗೆ ನಿಮ್ಮನ್ನೇ ಕರೆಯುವುದೆಂದು ನಿಶ್ಚಯ ಮಾಡಿದ್ದೆ. ನೀವು ಬಂದಿರಿ ಕಾಳಿಂದಿ, ನಿಮಗೆ ನಾನು ತುಂಬ ಋಣಿ. ನನಗೆ ಇವತ್ತು ತುಂಬ ಸಂತೋಷವಾಗ್ತಿದೆ. ಈ ಆನಂದನ್ನ ನನ್ನ ಹೃದಯ ಕವಾಟದಲ್ಲಿ ಜೋಪಾನವಾಗಿ ಮುಚ್ಚಿಟ್ಟುಕೊಂಡಿರ್ತೇನೆ. ಬೇಕೆಂದಾಗ ಮತ್ತೆ ತೆರೆದು ಆನಂದಿಸ್ತೇನೆ ಎಂದ ಪ್ರಾಮಾಣಿಕವಾಗಿ ತುಂಬು ಹೃದಯದಿಂದ. ಅವನು ಪಕ್ಕದಲ್ಲಿ ಕುಳಿತು ಆತ್ಮೀಯತೆಯಿಂದ ಈ ರೀತಿ ನುಡಿಯುತ್ತಿದ್ದರೆ, ರಿಚಿ, ನನ್ನನ್ನು ಈ ರೀತಿ ಕೊಲ್ಲಬೇಡಿ, ನನ್ನನ್ನು ಅಸಹಾಯಕಳನ್ನಾಗಿ ಮಾಡಿ ನಿಮ್ಮ ಪ್ರೇಮದಲ್ಲಿ ಬೀಳಿಸಬೇಡಿ ಎಂದು ಬೇಡಿಕೊಳ್ಳುತ್ತಿದ್ದಳು ಮನದಲ್ಲೇ. ನಿಮಗೇನನ್ನಿಸುತ್ತದೆ ಕಾಳಿಂದಿ ಎಂದು ಎದ್ದು ಹತ್ತಿರ ನಿಂತ ಎದುರಾಗಿ. ಅವಳೀಗ ಎದ್ದು ನಿಂತರೆ ಅವನಿಗೆ ತಾಗಿಯೇ ನಿಲ್ಲಬೇಕು. ನಿಲ್ಲಲೇ, ಅವನ ಎದೆಯ ಮೇಲೆ ಒರಗಿಬಿಡಲೇ, ಅವನ ತೋಳುಗಳಲ್ಲಿ ಬಂದಿಯಾಗಲೇ. ಹೃದಯ ಎದ್ದೆದ್ದು ಕುಪ್ಪಳಿಸಿತು. ಆದರೆ ಒಳಗಿನ ಅಂತರಾಳದಿಂದ ಎಲ್ಲೋ ಮೋನಿಕಾ ಎಂಬ ಶಬ್ದ ಕಿವಿಗೆ ರಾಚಿತು. ಮನಸ್ಸು ಸೆಟೆಯಿತು. ಮೃದು ಭಾವನೆಗಳು ಇಂಗಿ ಹೋದವು. ನನಗೆ ಅನ್ನಿಸುತ್ತದೆ, ಈಗ ನಾನು ನಿಮ್ಮ ಜೊತೆ ಕಾರಿನಲ್ಲಿ ಬಂದರೆ ಒಬ್ಬ ಪ್ರಿನ್ಸ್ ಜೊತೆ ಅವರ ಹ್ಯಾಂಡ್ಮೇಡ್ ಹೋಗುತ್ತಿರುವಂತೆ ಅನಿಸುತ್ತದೆ.
ಎಂದಳು ಲಘು ಧೋರಣೆಯಲ್ಲಿ ಕುಳಿತಲ್ಲಿಂದಲೇ ತಲೆ ಎತ್ತಿ. ಅವನ ಮುಖ ಇಳಿದು ಹೋಯಿತು. Be serious, don't be silly ಎಂದು ಒಂದು ಹೆಜ್ಜೆ ಸರಿದ. ಅವಳಿಗೆ ಏಳಲು ಅನುಕೂಲವಾಯಿತು. ನಡೆಯಿರಿ ಹೋಗೋಣ ಎಂದು ಸರಸರನೇ ಹೊರಗಡೆಗೆ ಬಂದಳು. ಅವನು ಅವಳನ್ನು ಹಿಂಬಾಲಿಸಿ ಬಂದ. ಅವನು ವಿವಾಹಿತನೆಂದು ಅವಳ ಮನಸ್ಸಿಗೆ ಎಷ್ಟು ಅಹಿತವೆನ್ನಿಸಿತ್ತೋ ಅವಳ ಹಗುರ ಉತ್ತರ ಅಷ್ಟೇ ಅಸಮಾಧಾನವನ್ನು ಉಂಟು ಮಾಡಿತ್ತು ಅವನಿಗೆ. ಹಾದಿಯಲ್ಲಿ ಸ್ವಲ್ಪ ಒರಟಾಗಿಯೇ ಕೇಳಿದ, ಮನೆಯವರೆಗೂ ಬಿಡಲೋ, ಇಲ್ಲ ಆ ತಿರುವಿನಲ್ಲೇ ಇಳಿತೀರೋ? ಅಲ್ಲಿ ಎಲ್ಲೂ ಬೇಡ, ಶಿವಾಜಿನಗರ ಬಸ್ ಸ್ಟ್ಯಾಂಡ್ಗೆ ಬಿಡಿ ಸಾಕು. ಇಬ್ಬರ ಮನಗಳೂ ಭಾರ. ಕಾರು ಹರಿಯುತ್ತಲೇ ಇತ್ತು ಮುಂದಕ್ಕೆ. ಎಲ್ಲಿ ಹೋಗ್ತಿದ್ದೀರಾ ಪ್ಲೀಸ್? ಅಂಗಲಾಚಿದಂತೆ ಕೇಳಿದಳು. ಅವಳ ಮಾತಿಗೆ ಅವನು ಉತ್ತರಿಸಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಒಂದು ಪ್ರಶ್ನೆ ಕೇಳಲೇ ಕಾಳಿಂದಿ. ಕೇಳಿ. ನೀವೇಕೆ ಮದುವೆ ಮಾಡಿಕೊಂಡಿಲ್ಲ? ಮನಸ್ಸು ಎಷ್ಟೇ ಭಾರವಾಗಿದ್ದರೂ ಅವಳಿಗೆ ತಮಾಷೆಯಾಗಿ ಉತ್ತರಿಸಬೇಕೆನ್ನಿಸಿತು. ನಿಮಗಾಗಿ ಕಾಯುತ್ತಿದ್ದೆ ಅದಕ್ಕೆ ಎಂದು. ಆದರೆ ಅವಳು ಹೇಳಿದುದೇ ಬೇರೆ. ಪಾಸ್ಟ್ ಟೆನ್ಸ್ನಲ್ಲಿ ಕೇಳ್ತಿದ್ದೀರಲ್ಲ, ನನಗೇನು ಅಷ್ಟು ವಯಸ್ಸಾಗಿ ಹೋಯ್ತೆ, ಮಾಡಿಕೊಳ್ತೀನಿ ಒಂದು ದಿನ. ಅದಕ್ಕಲ್ಲ, ನಿಮ್ಮಲ್ಲಿ ಬಹಳ ಬೇಗ ಮದುವೆ ಮಾಡಿಬಿಡ್ತಾರಲ್ಲವೇ? ಓದು ವಿದ್ಯೆ ಇರೋರು ಸಹ ಓದು ಮುಗಿತಾ ಇದ್ದ ಹಾಗೇನೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡ್ತಾರೆ. ತಾಯಿ ತಂದೆಗೆ ಇದು ಒಂದು ದೊಡ್ಡ ಕರ್ತವ್ಯ ಅಂತ ಹೇಳಿರುವುದನ್ನ ಬಲ್ಲೆ. ಹೌದು, ನಿಜ, ಕರೆಕ್ಟಾಗಿ ತಿಳ್ಕೊಂಡಿದ್ದೀರಾ. ಆದರೆ ನನಗೆ ಮದುವೆ ಆಗಿಲ್ಲ ಅಂತ ಯಾಕೆ ಅಂದ್ಕೊಂಡ್ರಿ? I am married. ಎಲ್ಲರ ಹಾಗೆ MSc ಆದ ಕೂಡಲೇ ನನಗೆ ಮದುವೆ ಆಗಿದೆ. ನನಗೆ ಒಂದು ಮಗುವಿನ ಜವಾಬ್ದಾರಿ ಕೂಡ ಇದೆ ಎಂದಳು ತಣ್ಣಗೆ ನಿಟ್ಟುಸಿರಿನೊಂದಿಗೆ. ಡ್ರೈವಿಂಗ್ ಚಕ್ರದ ಮೇಲಿದ್ದ ರಿಚಿಯ ಕೈ ನಡುಗಿತು. ಏನಿದು? ತಾನು ಒಬ್ಬ ವಿವಾಹಿತ ಸ್ತ್ರೀಯೊಡನೆ, ಭಾರತದ ವಿವಾಹಿತ ಮಹಿಳೆಯೊಡನೆ ಸ್ನೇಹ ಬಯಸಿದನೇ, ಸಲುಗೆ ಸದರ ತೋರಿಸಿದನೇ? ಯಾಕೆ ಹೀಗಾಯಿತು? ಓ ಗಾಡ್, ಅವಳು ಏಕೆ ತನ್ನನ್ನು ಪ್ರೋತ್ಸಾಹಿಸಿದಳು ಅಥವಾ ತಮಾಷೆ ಮಾಡುತ್ತಿರಬಹುದೇ ಎಂದು ಅವಳ ಕಡೆಗೆ ನೋಡಿದ. ಅವಳು ಅಂತರ್ಮುಖಿಯಾಗಿ ದುಗುಡದಿಂದ ಇದ್ದಳು. ನಿಮಗೇನನ್ನಿಸುತ್ತಿದೆ ಅಂದಿರಿಯಾಗ? ನನಗೆ ಅನ್ನಿಸುತ್ತಿದೆ, ಏನೇನೋ ಅನ್ನಿಸುತ್ತದೆ. ಮೊದಲ ದಿನ ನಿಮ್ಮನ್ನು ಕಂಡಾಗಲೇ ಜನ್ಮ ಜನ್ಮಕ್ಕೆ ನಿಮ್ಮಂತಹ ಒಬ್ಬ ಸ್ನೇಹಿತ ಎದುರಾಗುತ್ತಾನೆ ಎನ್ನಿಸಿತು. ಆದರೆ ಜೀವನ ಬರಿಯ ಅನ್ನಿಸಿಕೆಗಳಿಂದಲೇ ಆಗುವುದಿಲ್ಲ ಅಲ್ಲವೇ? ನಿಮ್ಮೊಂದಿಗಿದ್ದ ಪ್ರತಿ ಕ್ಷಣವನ್ನು ನಾನು ಆನಂದಿಸಿದ್ದೇನೆ ಎಂದು ಹೃದಯ ತುಂಬಿ ಹೇಳಿದಳು. ಅವಳ ದನಿ ಗದ್ಗದವಾಯಿತು. ಕಣ್ಣು ತುಂಬಿ ಬಂದಿತ್ತು. ಸೆರಗಿನ ತುದಿಯಿಂದ ಕಣ್ಣೊರೆಸಿಕೊಂಡಳು. ಅವರು ಗಮ್ಯ ತಲುಪಿದ್ದರು. ಅದೇ ಆ ತಿರುವು.